ಸಂಖ್ಯೆ ಒಂದರ ಆಟಗಾರ್ತಿ. ಕಬಡ್ಡಿ ಕಬಡ್ಡಿ ಎನ್ನುವಂತಹ ನಾಮಜಪದೊಂದಿಗೆ ಪ್ರಥಮ ದಾಳಿಯಲ್ಲಿ ಸ್ಕೋಟ್ ನಂಬರ್ ಎರಡರಲ್ಲಿ ಆಗಮಿಸಿಕೊಳ್ಳಿ ಗಂಗಾಖೇಡ್. ಅದರ ವಿರುದ್ಧದ ತಂಡವಾಗಿ ಎಂದು ಟೂರ್ನಿಯಲ್ಲಿ ಬಹಳಷ್ಟು ಅತ್ಯುತ್ತಮವಾಗಿ ಆಟವನ್ನು ತೋರ್ಪಡಿಸಿಕೊಂಡಂತಹ ಎರಡು ತಂಡಗಳು. ಜಾಣ್ಮೆ ಮನವಿ ಇದೆ, ಎರಡು ಅಂಕ. Score is two zero. ಎರಡು ಅಂಕದ ಮುನ್ನಡೆಯಲ್ಲಿ ಕೊಲ್ಲಾಪುರ್. Chest number six. S, ಇದು ಬ್ಯಾಕ್ ಹೋಲ್ಡ್, ಪವರ್ಫುಲ್ ಹೋಲ್ಡ್ ಆಗಿದೆ. ಬಿಟ್ಟುಕೊಡದಂತಹ ಕೊಲ್ಲಾಪುರ್.
ಯಾರ ನಿಮಗ
ತ್ರೀ ಜೀರೋ. ಬಹಳಷ್ಟು ಒಳನುಗ್ಗಿದ್ರು.
ಸದಾಶಿವ ಅವರಿಂದ ಒಂದು ನೃತ್ಯ.
ಈ ಒಂದು ಪಂದ್ಯವನ್ನ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹಲವಾರು ಗಣ್ಯಾತಿಥಿಗಳು ಕೂಡ ಪಂದ್ಯವನ್ನ ವೀಕ್ಷಿಸ್ತಾ ಇದ್ದಾರೆ. ಅದರೊಂದಿಗೆ ಸಹಸ್ರ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿಕೊಂಡಿರುವಂತಹ ಕಬಡ್ಡಿಯ ಕ್ರೀಡಾಭಿಮಾನಿಗಳು ಈ ಒಂದು ಪಂದ್ಯವನ್ನ ನಮಗೆ ಬಂದಿರುವಂತಹ ವರದಿಯ ಪ್ರಕಾರ ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಕಣ್ಣುಗಳು ಈ ಒಂದು ಪಂದ್ಯವನ್ನ ವೀಕ್ಷಿಸ್ತಾ ಇದೆಯಂತ.
ಹತ್ತು ಲಕ್ಷ ಕಣಗಳು ಯಾವಪ್ಪ ಇಲ್ಲಿ?
ಸಮಯ ಆಗ್ತಾ ಬರ್ತಾ ಇದೆ. ಈಗ ಸಮಯ ನಾಲ್ಕು ಗಂಟೆ ನಲವತ್ತ ನಾಲ್ಕು ನಿಮಿಷ.
ನಾಲ್ಕು ಗಂಟೆ.
Chest number three.
Maharashtra ಮುಂಬೈ ಎರಡು ಒಂದರದಾಗ.
ಟೀಮ್ ಸ್ಟ್ರಾಂಗ್
ಯಾವುದೇ ಅಂಕವಿಲ್ಲ.
ಸ್ಟ್ರಾಂಗ್ ಇಲ್ಲ ಟೀಮ್ ಅದು.
ನಾಲ್ಕು ಒಂದರಲ್ಲಿ ಕೋರ್ಟ್ ನಂಬರ್ ಎರಡರಲ್ಲೂ ಕೂಡ ಆಟಗಾರರು ತಾಲೀಮನ್ನು ನಡೆಸ್ತಾ ಇದ್ದಾರೆ. ಒಂದೆಡೆಯಲ್ಲಿ ಗಂಗಾಕೆ, ಇನ್ನೊಂದು ತಂಡವಾಗಿ ಹಾವೇರಿ ಜಿಲ್ಲಾ. ಸೊ ಎರಡು ತಂಡಗಳಲ್ಲಿ ಕೂಡ ಪಂದ್ಯ ಸಾಗಿ ಬರುತ್ತೆ.
ಅಂಕಣ ಒಂದಕ್ಕೆ ಈಗಾಗಲೇ ಗಂಗಾಖೇಡ್ ತಂಡದ ಆಟಗಾರ್ತಿಯರು ಅಂಕಣದೊಳಗಿದ್ದಾರೆ. ಎದುರಾಳಿ ತಂಡ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿಯರೇ ಆದಷ್ಟು ಬೇಗನೆ ತಾವು ಮೈದಾನ ಪ್ರವೇಶ ಮಾಡಿ.
ರಿಕಾಲ್ ಮಾಡ್ರಿ ಕಂಬಳಿ ಸರ್, ರಿಕಾಲ್ ಮಾಡ್ರಿ.
Official time out.
ತಂಡಕ್ಕೆ ಮುಖ್ಯ ತೀರ್ಪುಗಾರಾಗಿ ಹನುಮಂತ್ ತುಮರ್ಮಟ್ಟಿ ಸರ್, ತೀರ್ಪುಗಾರಾಗಿ ಶಿವ ಕೌಡಿ sir and Shafiq Inamdar sir, scorer ಆಗಿ Yallappa Talawar sir, do or die scorer ಆಗಿ ಬಸವರಾಜ್ ಗೌಡರ್ ಸರ್. ದಯವಿಟ್ಟು ತೀರ್ಪುಗಾರ ಅಂಕಣ ಒಂದಕ್ಕೆ ತೆರಳಿ.
ಕೊಲ್ಲಾಪುರ್ ತಂಡದ ಅಂಕಣದಲ್ಲಿ ಮತ್ತೆ ಆಫೀಸಿಯಲ್ ಸಾರಿ ಟೈಮ್
ಕಬಡ್ಡಿ ಪಂದ್ಯಾವಳಿಗಳು ಕೆಲವೇ ಕ್ಷಣಗಳ ಕ್ಷಣಗಳಿಗೆಯಲ್ಲಿ ಪ್ರಾರಂಭವಾಗುತ್ತದೆ.
ಸರ್. ಹಾಗೆ ಪುರುಷರ ವಿಭಾಗದಲ್ಲಿ ಯಾವ ತಂಡದ ಆಟಗಾರರು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದೀರಿ ಅಂತವರು ಆದಷ್ಟು ಬೇಗನೆ ಬಂದು ವೇಟಿನ ಚೀಟಿಯನ್ನು ತೆಗೆದುಕೊಂಡು ತೂಕ ಪ್ರಾರಂಭ ಆಗಿದೆ. ಆದಷ್ಟು ಬೇಗನೆ ತಾವು ತೂಕ ಮಾಡಿಕೊಂಡು ಸಿದ್ಧತೆಯಲ್ಲಿರ್ಬೇಕು. ಪಂದ್ಯ ಕಂಟಿನ್ಯೂಸ್ ಆಗಿ ಪ್ರಾರಂಭ ಇರ್ತವೆ.
ಬ ಬ ಬರ ಬರ ಓಕೆ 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 ಅದ
Do or die point ತರುವ ಶರಣಾಗಬೇಕು.
ಪರ್ಸು ಸರ್, ಅಂಕನ ಒಂದಕ್ಕೆ ಅಫಿಷಿಯಲ್ಸ್ ಹೋಗ್ರಿ ಸರ್.
ಸಮಯದ ಕಡಿತ.
Purse sir okay, ವೇದಿಕೆ ಬಲಭಾಗ
okay
Kavadi sir, Kavadi sir.
ಡಿವೈಡ Shiva Kavadi sir, sir ಒಳಗಡೆ ಬರ್ರಿ ಸರ್, ಮ್ಯಾಚ್ ಇದೆ ನಿಮ್ದು. Officials Shiva Kavadi sir,
Super tackle two point, ಎರಡು ಅಂಕಗಳು.
umpire Shiva Kavadi sir, ದಯವಿಟ್ಟು ಅಂಕಣಕ್ಕೆ ಬನ್ನಿ, ನಿಮ್ದು ಮ್ಯಾಚ್ ಇದೆ ಸರ್. ಇಲ್ಲಿ ಆಫೀಸರ್ಸ್ ಹಾಕಿದ್ದಾರೆ ಸರ್, ಬರ್ರಿ ಇಲ್ಲಿ ಬರ್ರಿ. ಶ್ರೀಶೈಲ್ ವನ್ಯಾಳ್ ಸರ್, ಶಿವ ಕೌಡಿ ಸರ್ ಗ್ರೌಂಡಿಗೆ ಬರ್ರಿ.
ಯಾವುದೇ ಅಂಕವಿಲ್ಲ, ಎಂಟಿ ರೈಡ್ ಆಗಿದೆ. ನಡೆಯಲ್ಲಿ ಕೊಲ್ಲಾಪುರ್ ತಂಡ ಇನ್ ಫೇವರ್ ಆಫ್ ಕೊಲ್ಲಾಪುರ್.
ಪೂಜಾರಿ ಮಾಡಿ ಕಟ್ ಮಾಡ ಕಟ್ ಮಾಡಿ ಅನ್ನೋದು ತಾಸು ಬಿಟ್ಟ
ಹಿಂದೆ ನಡೆದಂತಹ ಪಂದ್ಯಾವಳಿಯಲ್ಲಿ ಆ, ಬಹಳಷ್ಟು ಬಲಿಷ್ಠವಾಗಿ ಕಂಡುಕೊಂಡಂತಹ ಮುಂಬೈ
ಸರ್ ಕೌಡಿ ಸರ್, ಆಫೀಸರ್ಸ್ ಇಲ್ಲ, ಅಲ್ಲಿ ಮ್ಯಾಚ್ ಸ್ಟಾಪ್ ಆಗಿದೆ, ಬರ್ರಿ ಹೋಗ್ರಿ, ಮ್ಯಾಚ್ ಸ್ಟಾರ್ಟ್ ಮಾಡ್ರಿ. ಚಂದ್ರಬಟ್ಟಿ ಸರ್,
ಸೊನ್ನ ಕಬಡ್ಡಿ ವೈಭವ ಟೂ ತೌಸಂಡ್ ಟ್ವೆಂಟಿ ಫೋರ್. ಇನ್ನೇನು ಮಹಿಳೆಯರ ಕೆಲವೇ ಕೆಲವು ಪಂದ್ಯ ಬಾಕಿ ಇದೆ. ಅಂಕಣ ಎರಡರಲ್ಲೂ ಕೂಡ ಪಂದ್ಯ ಪ್ರಾರಂಭವಾಗಿದೆ. ಬಹಳಷ್ಟು ಆಟದ ಶೈಲಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ ಕಬಡ್ಡಿಗಾಗಿ ಬಹಳಷ್ಟು ದಿನವನ್ನ ಶ್ರಮಿಸಿದ್ದಾರೆ ಅನ್ಸುತ್ತೆ. ಸೊ ಕಬಡ್ಡಿ ಅಂದ್ರೆ ಹಾಗೆ ಕೇವಲ ಆಟವಾಡೋದು ಮಾತ್ರ ಅಲ್ಲ.
ಅಂಕನ ಎರಡರಲ್ಲಿ ಒಂದ್ ಅಂಕನ ಎರಡರಲ್ಲಿ ಮುಂದಿನ ಪಂದ್ಯಕ್ಕೆ ಮಲ್ಲಿಕಾರ್ಜುನ ತುಳಮಟ್ಟಿ ಎ ವಿರುದ್ಧ ಪರ್ಬಾನಿ, ಪರ್ಬಾನಿ ಡಿಸ್ಟಿಕ್ ತಂಡದ ವಿರುದ್ಧ ಮಲ್ಲಿಕಾರ್ಜುನ ತೋಳಮಟ್ಟಿ. ಅಂಕನ ಎರಡರಲ್ಲಿ ಮುಂದಿನ ಪಂದ್ಯ, ಎರಡು ತಂಡದ ಆಟಗಾರರ ಸಿದ್ಧತೆಗಳು ಇದು ತಮಗೆ ಮೊದಲೇ ಕರೆ. ಮಲ್ಲಿಕಾರ್ಜುನ ತೋಳಮಟ್ಟಿ ಎ ವಿರುದ್ಧ ಪರ್
ಇನ್ ಫೇವರ್ ಆಫ್ ಕೊಲ್ಲಾಪುರ್.
ಸಮವಸ್ತ್ರವನ್ನು ಧರಿಸಿಕೊಂಡು ಅಂಕಣದ ಒಳಾಂಗಣದಲ್ಲಿ ರಾರಾಜಿಸುತ್ತಿರುವಂತಹ ಕಬಡ್ಡಿಯ ತಾರೆಯರು. Third do or die. ಒಂದೆಡೆಯಲ್ಲಿ ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ. ಮಾಡು ಇಲ್ಲವೇ ಮಾಡಿ. What a beauty, beautiful catch, super tackle, two points.
Sir, last ಡೆಸ್ಕ್ನಾಗ umpire ಜಾಗ ಕೊಡ್ರಿ ಅಲ್ಲಿ. ಸರ್, ನಮಗೆ umpire ಕೂಡ ಜಾಗ ಇಲ್ಲ, ನೀವೇ ಬಂದು ಕೂತಿರಲ್ಲ ಅಲ್ಲಿ.
Five six,
ಸರ್, ಈ ಕಡೆ ಬರ್ರಿ.
ನೀವು ಸ್ಟೇಜ್ ಮ್ಯಾಗಾರ ಹೋರಿ, ಇಲ್ಲ ಗ್ಯಾಲರಿಗೆ ಹೋರಿ ಅಲ್ಲಿ.
ಐದು ಆರು, ಒಂದು ಅಂಕದ ವ್ಯತ್ಯಾಸ. ಮನವಿ ಇದೆ. ಎಸ್
ದಿವಂಗತ ಶ್ರೀ ಈರಪ್ಪ ಜಿರ್ಲಿ ಇವರ ಸ್ಮರಣಾರ್ಥಕವಾಗಿ ಅವರ ಸುಪುತ್ರರಾಗಿರ್ತಕ್ಕಂತಹ ಶ್ರೀ ಬಸವರಾಜ್ ಈರಪ್ಪ ಜಿರ್ಲಿ, ಪೊಲೀಸ್ ಇಲಾಖೆ ಬೆಂಗಳೂರು ಇವರು ಕೊಡಮಾಡಿದ್ದಾರೆ. ಚತುರ್ಥ ಬಹುಮಾನವನ್ನ ನಲವತ್ತು ಸಾವಿರ ರೂಪಾಯಿ ಶ್ರೀ ಪ್ರಭುದೇವದಾರರು ಬೀಳಗಿ ಇವರು ಕೊಡಮಾಡಿದ್ದಾರೆ. ಈ ರೀತಿಯಾಗಿ ನಾಲ್ಕು ಬಹುಮಾನಗಳನ್ನ ಪುರುಷ ವಿಭಾಗಕ್ಕೆ ಕೊಡ ಕೊಡಮಾಡಿದಂತಹ ಎಲ್ಲಾ ಗಣ್ಯಾತಿ ಗಣ್ಯರು ಆದಷ್ಟು ಬೇಗನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂದು ತಮ್ಮಲ್ಲಿ ವಿನಂತಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತಾರಾಜ್ಯ ಮಟ್ಟದ ಪುರುಷರ ವಿಭಾಗದ ಕಬಡ್ಡಿ ಪಂದ್ಯಗಳನ್ನ
ಇದ್ರೆ ಇಲ್ಲಿ ಹದಿನಾಲ್ಕು ಆರರ ನಡುವೆ ಪಂದ್ಯ ಸಾಗಿ ಬರ್ತಾ ಇದೆ. ಒಂದೆಡೆಯಲ್ಲಿ ಗಂಗಾ ಕ್ಯಾಟ್ ಮಹಾರಾಷ್ಟ್ರದ ತಂಡವಾದ್ರೆ, ಇನ್ನೊಂದೆಡೆಯಲ್ಲಿ ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆ.
ಆದಷ್ಟು ಬೇಗನೆ ತಾವುಗಳು ಇಲ್ಲಿ ಸ್ಟೇಜ್ ಹತ್ರ ಒಂದು ಚೀಟಿಯನ್ನು ತೆಗೆದುಕೊಂಡು ಹೋಗಿ ತಾವು ತಮ್ಮ ತೂಕದ ಪರೀಕ್ಷೆಯನ್ನು ಮಾಡಿಕೊಂಡು ಬರಬೇಕು.
ಹಾವೇರಿ ಜಿಲ್ಲೆಯ ತಂಡದ ಪರವಾಗಿ ಬಹಳಷ್ಟು ಅದ್ವಿತೀಯ ದಾಳಿಯನ್ನು ಮಾಡುತ್ತಿರುವಂತಹ ಚೆಸ್ಟ್ ನಂಬರ್ ಹತ್ತರ ಅರ್ಪಿತಾ. ಎಸ್, ತಪ್ಪಿಸಿಕೊಂಡು ಬಂದಂತಹ ಅರ್ಪಿತಾ. ಯಾಕೋ ಗೊತ್ತಿಲ್ಲ, ಗಂಗಾ ಕ್ಯಾಟ್ ನಿನ್ನೆ ತರ ಆಟ ಆಟ ಆಡ್ತಾನೆ ಇಲ್ಲ. Yes, entry twenty one six, ಇಪ್ಪತ್ತ ಒಂದು ಆರರಲ್ಲಿ ಸಾಗಿ ಬರ್ತಾ ಇದೆ. ಇತ್ತ ಕಡೆ ಗಮನಿಸೋದಾದ್ರೆ ಏಳು ಆರರಲ್ಲಿ ಮುಂಬೈ ಮತ್ತು ಕೊಲ್ಲಾಪುರ ತಂಡದ ಪಂದ್ಯ ಸಾಗಿ ಬರ್ತಾ ಇದೆ. ನೀವು ನೀವೇ ಮಾತಾಡಿದ್ರೆ ಆಗಲ್ಲ. ಬಹಳಷ್ಟು ಅನುಭವಿ ತೀರ್ಪುಗಾರರು, ಅನೇಕ ಥರ್ಡ್ ರೈಟ್ ರಾಜ್ಯ ರಾಷ್ಟ್ರೀಯ ಮಟ್ಟದ ಪಂದ್ಯವನ್ನು ಆಡಿದಂತಹ ಅನುಭವ, ಲಾಸ್ಟ್ ಫೈವ್ ಮಿನಿಟ್ಸ್ ಆಡಿಸಿದಂತಹ ಅನುಭವದೊಂದಿಗೆ ನಿರ್ಣಾಯಕರನ್ನ ಕಂಡುಕೊಂಡಿದ್ದೇವೆ. ಬಹಳಷ್ಟು ಸೂಕ್ಷ್ಮ ದೃಷ್ಟಿಯ ತೀರ್ಪುಗಾರರು ಬಾಗಲಕೋಟೆ ಜಿಲ್ಲಾ ಕಬಡ್ಡಿ ಅಮೇಚೂರ್ನ. ಮತ್ತೆ ದಾಳಿಯಲ್ಲಿ ಇತ್ತ ಕಡೆಯಲ್ಲಿ ಹಾವೇರಿ ಜಿಲ್ಲಾ ತಂಡದ ಪರವಾಗಿ ಅರ್ಪಿತಾ. ಅರ್ಪಿತಾ ಮುಟ್ಟಿದ್ದೆಲ್ಲ ಚಿನ್ನ. ಮತ್ತೆ ದಾಳಿ ಸಕ್ಸಸ್ ಆಗಿದೆ. Twenty two seven, twenty three seven.
ಲಾಸ್ಟ್ ಫೋರ್ ಮಿನಿಟ್ಸ್, ಕೇವಲ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಇತ್ತ ಕಡೆ
ಈಚೆ ಕಡೆ ಬರ್
ಎಸ್ ಮನವಿ ಇದೆ, ಮತ್ತೆ ಇನ್ನೊಂದು ಅಂಕ. ಸತತವಾಗಿ ಅಂಕವನ್ನು ಗಿಟ್ಟಿಸಿಕೊಳ್ಳು.
ಏನು ಪಾಯಿಂಟ್ ಆಗ್ಯದ ಈಗ ಅವ್ರು. ಕೊಲ್ಲಾಪುರ ಬರ್ಸೈತ್ ಬಾಬಾ, ನೋಡಿಲ್ಲ ಹೋದ ವರ್ಷ ಹೆಂಗ್ ಆಡಿದ್ರ ಅವ್ರು.
ಲಾಸ್ಟ್ ತ್ರೀ ಮಿನಿಟ್ಸ್, ಕೇವಲ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಸೆಕೆಂಡ್ ಅದ, ಸೆಕೆಂಡ್ ಆಗೈತಿ.
ಮುಂಬೈ ಅಂಕವನ್ನು ಹೆಚ್ಚಿಸಿಕೊಳ್ಬೇಕು ಅಂದ್ರೆ ಸ್ಪೀಡ್ ಗೇಮ್ ಅನ್ನು ಆಡ್ಲೇಬೇಕಾಗುತ್ತೆ.
ಟ್ಯಾಲೆಂಟ್ ಆಡ್ತಾರ ಅವ್ರು, ಟ್ಯಾಲೆಂಟ್
Six in favour of Kolhapur, ಒಂಬತ್ತು ಆರು.
ಟೈಮ್ ವೇಸ್ಟ್ ಮಾಡ್ಬಿಡ್ತಾರ.
Third raid do or die Mumbai ತಂಡಕ್ಕೆ. ಕಡೆಯಲ್ಲಿ half time score is twenty seven Haveri ಜಿಲ್ಲಾ, ನೈನ್ ಗಂಗಾಖೇಡ್. ಅಬ್ಬಾ, ಥರ್ಡ್ ರೈಡ್ ಮತ್ತೆ ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಈ ಒಂದು ಪಂದ್ಯ ರೋಚಕ ಘಟ್ಟದತ್ತ ತಲುಪುವುದಂತೂ ಸತ್ಯ. ಕಾದು ಕುಳಿತಿದ್ದಾರೆ, ಕಾದು ನೋಡ್ಬೇಕು. Wow, wow, wow.
ಸರಿ ಅನ್ಸಲ್ಲ, ಆಟ ಸರಿ ಇಲ್ಲ. ಇಲ್ಲಿ ಐತಿ ನೋಡ,
ಸೊ ಮತ್ತೆ ದಾಳಿಯಲ್ಲಿ ಟು
ಇಲ್ಲಿ ನೋಡು, ಒಂದು ಎರಡು ಮೂರರೊಳಗೆ ಐತಿ ಇದು.
ಬ್ಯಾಕ್ ಕಿಕ್ ಕೂಡ ಕಂಡು ಬರ್ತಾ ಇದೆ. ಹತ್ತು ಏಳು, ಕೇವಲ ಮೂರು ಅಂಕದ ವ್ಯತ್ಯಾಸ.
ಈಕಿನ ಬಡಿಬೇಕು ಇವ್ರು. ಇಲ್ಲ ಬೋನಸ್ ಕೊಟ್ಟೆ ಇಲ್ಲ ಅವ್ರು. ನಿಮಿಷ
ಲಾಸ್ಟ್ ಒನ್ ಮಿನಿಟ್, ಇದುವೇ ಸೂಪರ್ ಮಿನಿಟ್. ಒಂದೇ ಒಂದು ನಿಮಿಷ.
ಮಾತ್ಲ ಇವ್ರು ತರ್ಟಿ ಸೆಕೆಂಡ್ ವೇಸ್ಟ್ ಮಾಡ್ತಾರ, ಆಕಿ ಇಲ್ಲಿ ಮುಗಿಸ್ಬಿಡ್ತಾರ.
ಒಂದಡಿಯಲ್ಲಿ ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ.
ಒಂದ್ ಒಂದ್ ಕೊಡ್ತಾರ, ಒಂದ್ ಪಾಯಿಂಟ್ ಒಂದ್ ಪಾಯಿಂಟ್ ಕೊಟ್ಟು ಕಳಿಸ್ತಾರ ಇವ್ರು.
ಸೊ ಪಂದ್ಯದ ಹಿಡಿತವನ್ನ ಇಟ್ಟುಕೊಳ್ಳುತ್ತಿರುವಂತಹ ಕೊಲ್ಲಾಪುರ್ ಟೆನ್ ಸೆವೆನ್.
ಒಂದ್ ಪಾಯಿಂಟ್ ಕೊಟ್ಟು ಕಳಿಸಿ ಇವ್ರು ಇಲ್ಲಿ ಹಾಪ್ ಇದು ಮಾಡ್ಕೊಂಡ್ಬಿಡ್ತಾರ.
ಎಲ್ಲ ಅತಿಥಿ ಮಹೋದಯರು ಕೂಡ ಈ ವೇದಿಕೆಗೆ ಆಗಮಿಸಬೇಕು. ಆ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೇವೆ.
ಆಗ ಹೇಳಿ ಕೊಡ್ಲೇಬೇಕು. ಹಾ, ಮುಗೀತು. ಅವ್ರು ಕ್ರಾಸ್ ಕಟ್ಬೇಕಂತ ಆಗ್ಬೋದು.
ಹೇಳಲಿಕ್ಕಾಗಲ್ಲ, ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಅಲ್ಲಿ ಅಂಕದ ವ್ಯತ್ಯಾಸ ಎರಡು ಮಾತ್ರ. ಹತ್ತು ಎಂಟರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. Ten eight
ten eight ಮುಗಿದು ಹೋತೆ, ಅವ್ರು ಕರೆಕ್ಟ್ ಮಾಡಿಬಿಡ್ತಾರ ಅವ್ರು.
ಟೆನ್.